ಶಿವಕುಮಾರ್ಗೆ, ಕೋಟಂತಿ ಚಲುವರಾಯಸ್ವಾಮಿಗೆ, ಕೋಟಂತಿ ಕೃಷ್ಣ ಬೈರೇಗೌಡರಿಗೆ, ಕೋಟಂತಿ ಪ್ರಿಯಾಂಕ ಖರ್ಗೆಗೆ ಧಿಕ್ಕಾರ ಧಿಕ್ಕಾರ. ಎಂ ಎಲ್ ಎ ಶ್ರೀನಿವಾಸ್ಗೆ, ಪ್ರಿಯಾಂಕ ಖರ್ಗೆಗೆ.
ನಮ್ಮ ಮಾಜಿ ಪ್ರಧಾನಿ, ಜನತಾದಳದ ಪಿತಾಮಹ, ರಾಜಕೀಯ ಭೀಷ್ಮ ಅವರಿಗೆ ಅವನ ಯಾವನ ಅವನ ಯಾವನ ಅವನ ಯಾವನ ಇದನ್ನಲ್ಲ ಮಂಡ್ಯದವನು ಯಾರೋ ಶಿವರಾಮೇಗೌಡ ಅಂತ, ಅವನು ನಮ್ಮ ಗೌಡರ ವಿರುದ್ಧವಾಗಿ ಏನೋ ಒಂದು ರಾ ಒಂದು ಹೇಳಿಕೆಯನ್ನು ನೀಡಿದಾನೆ. ಅದನ್ನು ಸಿ ಡಿ ಬಿಡುಗಡೆಯಾಗಿದೆ. ಅದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾದ ರಮೇಶ್ ರಾವ್ ಗೌಡರ ನೇತೃತ್ವದಲ್ಲಿ ನಾವೆಲ್ಲ ಸೇರಿಕೊಂಡು ಅವರಿಗೆ ಒಂದು ಪ್ರತಿಭಟನೆಯನ್ನು ಬಿಸಿ ಮುಟ್ಟಿಸ್ಬೇಕು ಅಂತ ಒಂದು ಪ್ರಾರ್ಥಿಕ ಪ್ರಾಥಮಿಕವಾಗಿ ಪ್ರಾರಂಭಿಕವಾಗಿ ನಾವು ಈಗ ಸಜ್ಜಾಗೋಕೆ ಈಗ ಒಂದು ಈಗ ಒಂದು ಮೀಡಿಯಾ ಎಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದು ಅದು ಯಶಸ್ವಿಯಾಗಿದೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತಗಳಿಗೆಲ್ಲ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು
ಸರ್, ಇವತ್ತು ಶಿವರಾಮೇಗೌಡರು ಹೇಳಿರೋ ಮಾತಿಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರ?
ಶಿವರಾಮೇಗೌಡರೊಬ್ಬ ಅವನೊಬ್ಬ ಈ ಮೈಂಡು ಪರಿವರ್ತನೆ ಆಗಲಿಲ್ಲ ಅವನಿಗೆ. ಅವನಿಗೆ ಮ ಪರಿವರ್ತನೆ ಆಗಿದ್ರೆ ಇವೆಲ್ಲ ಮಾತಾಡ್ತಿರಲಿಲ್ಲ. ಒಬ್ಬ ಮಾಜಿ ಪ್ರಧಾನಿ, ಕರ್ನಾಟಕಕ್ಕೆ ಏಕೈಕ ಪ್ರಧಾನಿ, ಮುಂದೆ ಯಾರೂ ಪ್ರಧಾನಿ ಆಗೋದಿಲ್ಲ. ನಮ್ಮ ಪ್ರಧಾನಿ ಆಗಿದಾರಲ್ಲ, ಅವ್ರಿಗೆ ಆ ಹುದ್ದೆಗಾರ ಒಂದು ಬೆಲೆ ಕೊಡ್ಬೇಕಲ್ವ. ಅವನು ಅವನ ಹೊಟ್ಟೆಗೆ ಏನು ತಿಂತಾನೆ? ಅವನು ಹೊಟ್ಟೆಗೆ ಏನಾರ ತಿಂತಾನೆ? ಅವನು ತಿನ್ನಕ್ಕೆ ತಿಂದ್ರೂ ಮಣ್ಣು ತಿಂತಾ ಇರ್ಬೋದು ಅವನೆಲ್ಲ, ಊಟ ತಿಂತಲ್ಲ ಅವನು. ಇಂಥ ದೊಡ್ಡ ಮನುಷ್ಯರಿಗೆ ಅಂತ ಕೀಳು ಮಟ್ಟದ ಒಂದು ರಾ ಭಾಷಣವನ್ನು ಹೇಳದವನಲ್ಲ, ಈ ಮಾತುಗಳನ್ನು ಹೇಳವನಲ್ಲ, ಹಾಂ, ಅವನಿಗೆ ಇನ್ನು ಮುಂದೆ ತಕ್ಕ ಸಾಕ್ಷಿನ ನಾವು ಜೆ ಡಿ ಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ.
ರಾಜಕೀಯವಾಗಿ ಏನೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಒಬ್ಬ ವ್ಯಕ್ತಿಯ ಸಾವನ್ನು ಬಯಸ್ತಕ್ಕಂಥದ್ದು ಎಷ್ಟು ನ್ಯಾಯ ಅಂತಕ್ಕಂಥದ್ದು ಮಾತು.
ನ್ಯಾಯನೇ ಇಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು. ಅವನೊಬ್ಬ ಲೂಚಕೋರ, ಒಂದು ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಅಂತ ನನ್ನ ಮಗ ಅವನು. ಅವನು ರಾಜಕೀಯವಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವನಿಗೆ ಟಿಕೆಟ್ ಕೊಡಲಿಲ್ಲ ಅಂತಂದಿದ್ರೆ ದೇವೇಗೌಡರು ಇಷ್ಟೊತ್ತಿಗೆ ಒಬ್ಬ ನಮ್ಮ ಗದ್ದೆಗಳಲ್ಲಿ ಹೊಲ ಉಳುಕು ಲಾಯ ಅನಲಾಯಕ ಅವನು. ಆದ್ದರಿಂದ ಅಂಥ ಮನುಷ್ಯ ನಮ್ಮ ದೇವೇಗೌಡರ ಬಗ್ಗೆ ಮಾತಾಡ್ತಾನೆ ಅಂತಂದರೆ ಅವ್ನಿಗೆ ಎಷ್ಟು ಕೆಚ್ಚಿರ್ಬೋದು ನೋಡಿ ಲೆಕ್ಕ ಹಾಕೊಳ್ಳಿ ಅಲ್ವಾ. ರಾಜಕೀಯವಾಗಿ ನಮ್ಮ ದೇವೇಗೌಡರನ್ನೇ ಆಗಲಿ, ನಮ್ಮ ಕುಮಾರಣ್ಣನೇ ಆಗಲಿ, ಅವರ ಅಪ್ಪ ನಾನೇ ಹೇಳ್ತಾ ಇದ್ದೀನಿ ಕೇಳಿ, ಯಾವುದೇ ಕಾರಣಕ್ಕೂ ಮುಗಿಸೋಕ್ಕೆ ಚಾನ್ಸೇ ಇಲ್ಲ, ಮುಗಿಸೋದು ಇಲ್ಲ. ಆ ದೇವರ ಕೃಪೆ ದೇವೇಗೌಡರ ಮೇಲೆ ಮತ್ತು ಕುಮಾರಣ್ಣನ ಮೇಲೆ ಯಾವಾಗಲೂ ಸದಾ ಇದ್ದೇ ಇರ್ತದೆ. ಯಾವುದೇ ಕಾರಣಕ್ಕೂ ದೇವೇಗೌಡರ ಕುಟುಂಬನೇ ಆಗಲಿ ಮತ್ತು ಜೆ ಡಿ ಎಸ್ ಪಕ್ಷನೇ ಆಗಲಿ ಮುಗಿಸೋಕ್ಕೆ ಯಾರ ಕೈಲೂ ಆಗೋದಿಲ್ಲ. ಇಂಥ ನೂರಾರುಗಳನ್ನ ದೇವೇಗೌಡರು ಕಂಡವ್ರೆ, ಅದೆಲ್ಲ ನೋಡ್ಬಿಟ್ಟಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಏನು ಅನಾಹುತ ಆಗೋದಿಲ್ಲ. ಶಿವರಾಮೇಗೌಡ್ರೆ, ಲಾಸ್ಟ್ ನೀವು ವಾರ್ನಿಂಗ್ ಕೊಡ್ತಾ ಇದ್ದೀವಿ ನಾವು. ಮಂಡ್ಯದಲ್ಲಿ ನಿನ್ನ ಅಟ್ಟಾಡ್ಸ್ಕೊ ಹೊಡೆಯ ಹೊಡೆಯುವಷ್ಟು ಹತ್ರಕ್ಕೆ ತಗೋಕೋಬೇಡಿ. ನೀವು ಸಾರಿ ಕೇಳುವ ಗಂಟ ನಾವು ಯಾವುದೇ ಕಾರಣಕ್ಕೂ ವಿಜೃಂಭಿಸುವುದಿಲ್ಲ.
ನೀನು ನೀವು ಸಾರಿ ಕೇಳಿದ ಮೇಲೆ ನಿಮ್ಮನ್ನು ಬಿಡೋದು, ಇಲ್ಲಾಂದರೆ ನಿಮ್ಮನ್ನು ಮಾನ ಮರ್ಯಾದೆಲ್ಲ ಇದಿಡೀ ಡಿಸ್ಟಿಕ್ಗೆ, ಮಂಡ್ಯ ಡಿಸ್ಟಿಕ್ಗೆ ಇಡೀ ಮಾನ ಮರ್ಯಾದೆ ನಿನ್ನನ್ನು ಹರಾಜು ಮಾಡಾಕ್ಬಿಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಏನು ದೇವೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರೋಂಥ ಆ ಲುಚ್ಚ ಶಿವರಾಮೇಗೌಡ ಇದ್ದಾರಲ್ಲ, ಅವನು ಫಸ್ಟ್ ಎಲ್ಲಿದ್ದ, ಯಾವ ಥರ ಇದ್ದ ಎಲ್ಲದನ್ನು ತಿಳ್ಕೊಂಡು ದೇವೇಗೌಡರು ಕಾಲು ಕೈ ಹಿಡಿದು ಒಬ್ಬ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದ ಮೇಲೆ ಇಷ್ಟೆಲ್ಲ ಮಾತಾಡೋದು ಕಲ್ತ್ಕೊಂಡಿದ್ದಾನೆ. ಬೇರೆ ಪಕ್ಷಗಳ ಜೊತೆ ಸೇರಿಕೊಂಡು ಈ ಬೇರೆ ಪ ಗೌಡ್ರಾಗಿ ಗೌಡ್ರುಗಳ ಮರ್ಯಾದೆನೇ ಕಳೆಯೋಂಥ ನೀಚರಿದ್ದಾರಲ್ಲ, ಇದರಂಥ ಕೆಟ್ಟ ಭಾವ ಮನೋಭಾವ ಇನ್ಯಾರಿಗೂ ಇಲ್ಲ. ಏನೇ ಅಂತ ತಿಳ್ಕೊಳ್ಳಿ, ದೇವೇಗೌಡರು ಈ ಕರ್ನಾಟಕದಲ್ಲಿ ಹುಟ್ಟಿದ್ದರಿಂದನೇ ಕರ್ನಾಟಕಕ್ಕೆ ಇಷ್ಟು ಹೆಸರು ಬಂದಿದೆ. ಪ್ರಧಾನಮಂತ್ರಿ ಆಗಿರೋದ್ರಿಂದನೇ ಕರ್ನಾಟಕಕ್ಕೊಂದು ಒಂದು ಕಳೆ ಬಂದಿದೆ. ಆ ಕಳೆನ ಕಳೆ ಮತ್ತೆ ತೊಳೆಯೋದು ಹೋಗಿಸ್ಬೇಕು ಅನ್ನೋದು ಯಾವ ಯಾವನ ಕೈಯಿಂದನೂ ಆಗಲ್ಲ. ಅದು ದೇವೇಗೌಡರ ಕೈಯಲ್ಲೇ, ಒಬ್ಬರ ಕೈಯಲ್ಲೇ ಇರೋದು. ದೇವೇಗೌಡರ ಕುಟುಂಬದಿಂದ ಏನಾರು ಅನ್ಯಾಯ ಆಗಿದ್ರೆ ಕಾನೂನು ಪ್ರಕಾರ ಹೋರಾಟ ಮಾಡಲಿ. ಅದು ಬಿಟ್ಟುಬಿಟ್ಟು ದೇವೇಗೌಡರು ಕುಮಾರಣ್ಣನ ಬಗ್ಗೆ ಏನೋ ಅವಹೇಳನಕಾರವಾಗಿ ಮಾತಾಡೋದು ಸರಿಯಲ್ಲ ಅಂತ ನಾವು ಎಲ್ಲ ನಮ್ಮ ಕಾರ್ಯಕರ್ತರ ಮುಖಾಂತರ ಮುಖಾಂತರ ಇವತ್ತು ಏನು ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವನು ಮಾಡಿರೋದನ್ನು ತಪ್ಪು ಅಂತ ಒಪ್ಕೊಂಡು ಇನ್ಮೇಲಾದ್ರು ತಿದ್ಕೊಂಡು ಹೋದರೆ ಅವನು ಬದುಕಂತಾನೆ, ಇಲ್ಲ ಅಂದರೆ ಅವನಿಗೆ ತಕ್ಕ ಶಾಸ್ತ್ರಿ ಮಾಡಬೇಕಾಗುತ್ತೆ ನಾವೆಲ್ಲ ಸೇರಿಕೊಂಡು.